ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ತಿನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಈ ಬೂಸಾ ಗಿರಾಕಿ ಅದಾರ ನೋಡ್ರಿ laluprasadyadav, ಇವರು ಪ್ರಧಾನಿ ಮೋದಿಜಿ ವಿರುದ್ಧ ಪರ್ಸನಲ್ ವಿಚಾರ ಇಟ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ಯಾರ. ತಮ್ಮ ಮೇಲೆ ಹತ್ತಾರು ಕೇಸ್ ಅದಾವ, ನೂರಾರು ಕೋಟಿ ಲೂಟಿ ಹೊಡೆದಿರೋ ಆರೋಪ ಅದ, ಅಪರಾಧ ಸಾಬೀತಾಗಿ ಆಲ್ರೆಡಿ ಜೈಲಿಗೆ ಹೋಗಿ ಬಂದಿದ್ದನೂ ಆಗ್ಯದ. ಈಗ ಇನ್ನೊಂದು ಸಲ ಜೈಲು ಬಾರೋ ಬಾರೋ ಅಂತ ಕರಿಲಿಕತ್ತದ. ತಮ್ಮದೇ ಇಷ್ಟೆಲ್ಲ ರಂಪ ರಾಮಾಯಣ ಇಟ್ಕೊಂಡು ಈ ಪಾರ್ಟಿ ಮೋದಿಜಿ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡ್ಲಿಕತ್ತಾರ ನೋಡ್ರಿ. ಅಪರಂಜಿ ಥರ ಶುದ್ಧವಾಗಿರೋ ಮೋದಿಜಿ ಮ್ಯಾಲ ಒಂದೇ ಒಂದು ಅಪವಾದ ಹೊರಸ್ಲಿಕ್ಕ ಏನೂ ಸಿಗಾಕತ್ತಿಲ್ಲ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅಂತೂ ಚಕಾರ ಎತ್ತಲಿಕ್ಕೂ ಆಗಕತ್ತಿಲ್ಲ. ಹಗರಣ ಅಂತೂ ಹುಡುಕ್ಯಾಡಿದ್ರೂ ಒಂದು ಸಿಗುದಿಲ್ಲ. ಆದರೂ ಮೋದಿಜಿನ ದೂಷಿಸ್ಬೇಕು. ಅದಕ್ಕೆ ಮೋದಿ ಹಿಂದೂನೇ ಅಲ್ಲಂತ, ಅವ್ರ ತಾಯಿ ಸತ್ತಾಗ ತಲೆ ಬೋಳ್ಸಿರ್ಲಿಲ್ಲ ಅಂತ ಪರ್ಸನಲ್ ಅಟ್ಯಾಕ್ ಮಾಡ್ಲಿಕತ್ತಾರ ನೋಡ್ರಿ.
ये मोदी क्या है? मोदी मोदी कोई चीज है क्या? ये narendramodi आजकल परिवारवाद पर हमला कर रहा है। अरे भाई, तुम बताओ ना कि तुमको क्यों परिवार में कोई संतान नहीं हो तुमको हुआ, बताओ। ज्यादा संतान होने वाले लोगों को बोलता कि परिवारवाद है, परिवार के लिए लोग लड़ रहे हैं। तुम्हारे पास परिवार नहीं है और तुम्हारी माताजी जब, और तुम हिंदू भी नहीं है।
ಮೋದಿ ಯಾವಾಗಲೂ ಕುಟುಂಬ ರಾಜಕಾರಣನ ಟೀಕೆ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಕುಟುಂಬನೇ ಇಲ್ಲ, ಮೋದಿಗೆ ಯಾಕೆ ಮಕ್ಕಳಿಲ್ಲ ನೋಡ್ರಿ. ಹಿಂಗೆಲ್ಲ ತಲೆ ಬುಡ ಇಲ್ದಿರೋ ಏನೋ ಬಾಯಿಗೆ ಬಂದಿದ್ದು ಒದರಿ ಸೋಷಿಯಲ್ ಮೀಡಿಯಾದಾಗ ಈಗ ಸಿಕ್ಕಂಗೆ ಉಗಿಸ್ಕೊಳ್ಳಿಕತ್ತಾರ ನೋಡ್ರಿ. ಆದ್ರೆ ಮೋದಿಜಿ ಮಾತ್ರ ಇದೆಲ್ಲ ಅದಕ್ಕೂ ಒಂದೇ ಮಾತನ್ಯಾಗ ಉತ್ತರ ಕೊಟ್ಟಾರ. ಯಾರು ಹೇಳಿದ್ದು ನಂಗೆ ಮಕ್ಕಳಿಲ್ಲಂತ, ಯಾರು ಹೇಳಿದ್ದು ನನಗೆ ಕುಟುಂಬ ಇಲ್ಲಂತ? ನಂದು ಭಾಳ ದೊಡ್ಡ ಕುಟುಂಬ ಅದ, ನನ್ನ ಕುಟುಂಬದಾಗ 140 ಕೋಟಿ ಮಂದಿ ಅದಾರ, ಇಡೀ ದೇಶನೇ ನನ್ನ ಕುಟುಂಬ, ನನ್ನ ಮಕ್ಕಳು ಅಂತ ಎಮೋಷ್ನಲ್ ಆಗಿ ಮೋದಿ ತಿರುಗೇಟ್ ಕೊಟ್ಟಾರ ನೋಡ್ರಿ.
देश के कोटि कोटि लोग मुझे अपना मानते हैं, अपने परिवार के सदस्य की तरह मुझे प्यार करते हैं और इसलिए मैं कहता हूं 140 करोड़ देशवासी यही मेरा परिवार है, ये नौजवान यही मेरा परिवार है। आज देश की करोड़ों बेटियां, माताएं, बहनें, यही मोदी का परिवार है। आज देश का हर गरीब ये मेरे परिवार है। आज देश के कोटि कोटि बच्चे, बुजुर्ग ये मोदी का परिवार है, जिसका कोई नहीं है वो भी मोदी के हैं और मोदी उनका है। मेरा भारत मेरा परिवार, मेरा भारत मेरा परिवार, यही भावनाओं का विस्तार लेकर के मैं सपनों को संकल्प के साथ सिद्ध करने के लिए आपके लिए जी रहा हूं, आपके लिए जूझ रहा हूं और आपके लिए जूझता रहूंगा।
ಇದು ಅಲ್ಲೇನ್ರಿ ಮಾತಂದ್ರ? ಮೋದಿಜಿ ಮಾತಂದ್ರ ಹಂಗಿರ್ತಾವ ನೋಡ್ರಿ, ಸೀದಾ ಹೃದಯದ ಒಳಗಿಂದ ಬರ್ತಾವ. ಹೃದಯ ಇರೋರಿಗೆ ಸೀದಾ ಹೃದಯಕ್ಕೆ ನಾಡ್ತಾವ. ಅದಿಲ್ಲಾರ್ದು ಇಂಥ ಎದುರಾಳಿಗಳು ನಾಲ್ಗಿನೇ ಸೀಳ್ ಹಾಕ್ತಾವ. ಇನ್ನೊಂದು ಸಲ ಮೋದಿಜಿ ಬಗ್ಗೆ ವೈಯಕ್ತಿಕ ದಾಳಿ ಮಾಡೋರು 10 ಸಲ ಯೋಚನೆ ಮಾಡ್ಬೇಕು ನೋಡ್ರಿ. ಏನಂತೀರಿ? ಅಲ್ರಪ್ಪ, ನಾವು ಈ ಕೇಸರಿ ಬಾತ್ ಕಾರ್ಯಕ್ರಮ ಮಾಡ್ಲಿಕ್ಕಂತ ಹೋಟೆಲ್ ಹೋಟೆಲ್ ಸುತ್ತಾಡ್ತಿರ್ತೀವ್ರಪ್ಪ. ಈಗ ನೋಡಿದ್ರ ಹೋಟೆಲ್ಗಳಿಗೆ ಹೋಗ್ಲಿಕ್ಕೆ ಅಂಜಿಕೆ ಶುರು ಆಗ್ಬಿಟ್ಟದ ನನಗೆ. ಯಾವ ಟೈಮ್ನಾಗ ಏನು ಢಮ್ ಅಂದ್ ಬಿಡ್ತದೋ ಅಂತ ಅಂಜಿಕೆ ಹತ್ಬಿಟ್ಟದ್ರಿ. ಆದ್ರೆ DKಶಿ ಮಾತ್ರ ಬೆಂಗಳೂರು ಮಂದಿ ಗಾಬರಿ ಆಗ್ಬೇಡ್ರಿ ಅಂತ ಧೈರ್ಯ ಹೇಳಲಿಕತ್ತಾರ.
ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. It was not a very ಇದು ಹೈ, ಇದು ಅಲ್ಲ, ಲೋ ಇಂಟೆನ್ಸಿಟಿ ಅದು ಇದು ತಯಾರು ಮಾಡೋದು ಲೋಕಲ್ ಆಗಿ ತಯಾರು.
ಹಾಂ, ಏನಾರ ಅರ್ಥ ಆಯ್ತಾ? It is not a low high low. ಅಣ್ಣ, ಏನು ಲೋ ಲೋ ಅಂತ ಅಲ್ಲಿಕತ್ತೀರಿ? ಯಾರಿಗೆ ಲೋ ಅಂತ ಅಲ್ಲಿಕತ್ತೀರಿ? ನಾಲ್ಗೆ ಈ ಥರ ತೊದಲಿಕತ್ತಿದ್ದ ನೋಡಿದ್ರ ನಿಮಗೆ ಹೈಯಾಗಿ ಬಿಟ್ಟದೇನಂತ ಅನ್ಸ್ತಪ್ಪ. ಛೇ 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 ಛೇ, ನಮ್ಮ DKಶಿ ಅಣ್ಣ ಹಾಗೆಲ್ಲ ಕುಡಿಯೋದಿಲ್ರಪ್ಪ. ಅದ್ರಾಗೂ ಡ್ಯೂಟಿ ಅವರ್ಸ್ನ್ಯಾಗಂತೂ ನೋ ಮುಟ್ಟೋದೇ ಇಲ್ಲೋರು. ಅದು ಅವ್ರಿಗೆ ಅವಾಗವಾಗ ಹಿಂಗೆ ಆಗ್ತಿರ್ತದ. ನಿಮಗೆ ಈ ಜನ್ವಾಲಾಬಾಗ್, ಜಲ್ವಾಲಾಬಾಗ್, ಥೋ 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 ಥೋ, ಜಲಿಯನ್ ವಾಲಾಬಾಗ್ ಬಗ್ಗೆ DKಶಿ ಸಾಹೇಬರು ಮಾತಾಡಿದ್ದು ನಿಮಗೆ ನೆನಪದ ಇಲ್ಲ? ಇಲ್ಲಂದ್ರೆ ಅದೊಂದು ಸಲ ನೋಡ್ಕೊಂಡು ಬಂದು ಬಿಡ್ರಲ್ಲ.
siddaramaiah ಸಾಹೇಬ್ರು ಹೇಳ್ತಾ ಇದ್ರು ಒಳಗಡೆ ಗವರ್ನರ್ ಹತ್ರ, ಇದು ಜಲಿಯನ್ ವಾಗ ಬಾಗ್, ಇದು ಜಲಿಯನ್ ವಾಗ ಬಾಗ್, ಇದು ಜಲಿಯನ್ ವಾಗ ಬಾಗ್,
ಹತ್ಯಾಕಾಂಡ
ಜಲಿಯನ್ ವಾಲಾಬಾಗ್ಕಿನ್ನ
ಜಲಿಯನ್ ವಾಲಾಬಾಗ್.
ಅದಕ್ಕಿನ್ನ ಬಹಳ.
ಹಿಂಗೆ DKಶಿ ಅವ್ರಿಗೆ ಸ್ವಲ್ಪ ನಾಲ್ಗಿ ಮೇಲೆ ಕಂಟ್ರೋಲ್ ಕಮ್ಮಿ ಆಗಿಬಿಟ್ಟದ ನೋಡ್ರಪ್ಪ. ಅದಕ್ಕೆ ಇಂಟೆನ್ಸಿವ್ ಅನ್ಲಿಕ್ಕೆ ಹೋಗಿ ಇನ್ಸೆಂಟಿವ್ ಅಂತಾರ.
ಇದು ಹೈ, ಇದು ಅಲ್ಲ, ಲೋ ಇಂಟೆನ್ಸಿಟಿ ಅದು ಇದು.
ಭಾಷೆ ಮುಖ್ಯ ಅಲ್ಲ, ಭಾವ ಮುಖ್ಯ. ಏನಂತೀರಪ್ಪ? ಹೇ, ಯಾವ ಭಾವ ಯಾರ ಭಾವ ಅಂತ ಕೇಳಬೇಡ್ರೆ ಮತ್ತು ನನಗೆ. ಒಟ್ನ್ಯಾಗ ನಮ್ಮ DKಶಿ ಸಾಹೇಬ್ರು ಹೇಳ್ಯಾರ, ಅಂಜಬೇಡ್ರಿ, ಹೋಟೆಲ್ಗಳಿಗೆ ಹೋಗ್ರಿ, ಆರಾಮಾಗಿ ಹೋಗ್ರಿ, ಹೊಟ್ಟೆ ತುಂಬ ತಿನ್ರಿ, ಬಾಂಬ್ ಏನಾರ ಅಕಸ್ಮಾತ್ ಸಿಡಿದ್ರ ತಲೆ ಕೆಡ್ಸ್ಕೋಬ್ಯಾಡ್ರಿ, ಅದು ನಾವು ನಮ್ಮ ಸರ್ಕಾರದಿಂದ ಕೊಡ್ಲಿಕ್ಕತ್ತಿರೋ ಫ್ರೀ ಮರಣ ಭಾಗ್ಯ ಅಂತ. ಏನು ಮಾಡ್ತೀರಿ ನೋಡ್ರಪ್ಪ.
ಈ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣಂಗ ಅವ್ರ ಹೆಂಡತಿ ಗೀತಕ್ಕ MP ಆಗೋದನ್ನು ನೋಡ್ಬೇಕಂತ ಆಸೆ ಹುಟ್ಟ್ಯದಂತ ನೋಡ್ರಿ. ಅದಕ್ಕೆ ನಾ ಕೇಳಿದೆ, ಅಲ್ರಿ ಶಿವಣ್ಣ, ನಿಮ್ಮ ಹೆಂಡತಿ ಈಗಾಗಲೇ MP ಆಗಿಬಿಟ್ಟಾರಲ್ಲ, ನಿಮ್ಮ ಆಸೆ ಪೂರೈಸ್ಯಾರಲ್ಲ ಅಂತ. ಶಿವಣ್ಣ ಗಾಬರಿ ಆಗ್ಬಿಟ್ರೆ, ಅರೆ ನಂಗೆ ಹೇಳೋದನ್ನೇ ಯಾವಾಗ MP ಆದ್ರು, ಎಲ್ಲಿ MP ಆದ್ರು ಅಂತ ನನ್ನನ್ನೇ ಒಳ್ಳೆ ಪ್ರಶ್ನೆ ಮಾಡಿದ್ರು. MP ಅಂದ್ರೆ ಏನು ಹೇಳ್ರಿ? ಮೂವಿ ಪ್ರೊಡ್ಯೂಸರ್ ಅಂತ ಅಲ್ಲೇನ್ರಿ? ಈಗಾಗಲೇ ಗೀತಕ್ಕ ಎಷ್ಟೊಂದು ಮೂವಿ ಪ್ರೊಡ್ಯೂಸ್ ಮಾಡ್ಯಾರ, ಹೌದಿಲ್ಲೇನು? ಅಂದ್ರೆ MP ಆದಂಗೆ ಆಯ್ತಲ್ಲ. ಸುಮ್ಮನೆ ಮಜಾಕ್ ಮಾಡ್ದೆ ನೋಡ್ರಪ್ಪ. ಅಂದಂಗ ಶಿವಣ್ಣ ಅವರ ಹೆಂಡತಿ ಗೀತಾ ಅವರು ಈ ಸಲ ಶಿವಮೊಗ್ಗದಾಗ ಯಡಿಯೂರಪ್ಪನವರ ಮಗ ಹಾಲಿ MP Raghavendra ಅವರ ವಿರುದ್ಧ ಚುನಾವಣೆಗೆ ನಿಂದಿರ್ಬೇಕಂತ ಆಸೆ ಇಟ್ಕೊಂಡಾರತ್ತ. congress ಇಂದ ಟಿಕೆಟ್ ಸಲುವಾಗಿ ಟ್ರೈ ಮಾಡ್ಲಿಕತ್ತಾರಂತ. ಗೀತಕ್ಕ ಹೇಳಿ ಕೇಳಿ ಬಂಗಾರಪ್ಪನವರ ಮಗಳು. ಮನ್ಯಾಗ ಎಲ್ಲರೂ ರಾಜಕೀಯದಾಗೇ ಅದಾರ. ಕುಮಾರ್ ಬಂಗಾರಪ್ಪ, ಮಧು ಬಂಗಾರಪ್ಪ ಇಬ್ರು ಒಂದೊಂದು ಪಕ್ಷದಾಗ ಅದಾರ. ಈಗ ಗೀತಕ್ಕನಿಗೂ ಒಂದು ಕೈ ನೋಡಬೇಕು ಅಂತ ಆಸೆ ಆಗ್ಬಿಟ್ಟದಂತ. ಆದ್ರ ಗೀತಕ್ಕ ಈಗ ರಾಜ್ಕುಮಾರ್ ಕುಟುಂಬದ ಸೊಸೆಯಲ್ಲೇನು, ಬಂಗಾರಪ್ಪನವರ ಮಗಳೇ ಆದರೂ ಸಹಿತ ಈಗ ಅವರು ರಾಜ್ಕುಮಾರ್ ಕುಟುಂಬ ನಡ್ಕೊಂಡು ಬಂದಿರೋ ಹಾದ್ಯಾಗ ನಡೆದ್ರ ಇದು ಸೂಕ್ತ ಅಂತ ಅನಿಸ್ತದ್ರಪ್ಪ. ಅಣ್ಣವ್ರಿಗೆ ಗೌರವ ಕೊಟ್ಟಂಗ ಅನಿಸ್ತದ. ರಾಜ್ಕುಮಾರ್ ಅವರು ರಾಜಕೀಯದಿಂದ ದೂರಿದ್ರು. ಪುನೀತ್ ರಾಜ್ಕುಮಾರ್ ಅವರು ರಾಜಕೀಯದ ಸಮೀಪೆ ಹಾಯ್ಲಿಲ್ಲ. ಆದ್ರೆ ನಮ್ಮ ಶಿವಣ್ಣಂಗ ಪಾಪ ಧರ್ಮ ಸಂಕಟ. ಈ ಕಡೆ ಅಪ್ಪಾಜಿ ಹಾಕೊಟ್ಟಿರೋ ದಾರ್ಯಾಗ ನಡಿಬೇಕೋ ಅಥವಾ ಆ ಕಡೆ ಹೆಂಡತಿ ಭಾವನೆಗೆ ಗೌರವ ಕೊಡಬೇಕು ಅಂತ ಪಾಪ ಒಂಥರ ತುತ್ತ ಮುತ್ತ ಕತಿ ಆಗ್ಬಿಟ್ಟ ನೋಡ್ರಿ ಶಿವಣ್ಣನ ಪಾಡ. ಇದೆಲ್ಲ ಕತೆ ನೋಡ್ಲಿಕತ್ರ ಶಿವಣ್ಣ ಒಂದು ಕಾಲದಾಗ ಅಮ್ಮವ್ರ ಗಂಡ ಅನ್ನೋ ಸಿನಿಮಾದಾಗ ಆ್ಯಕ್ಟ್ ಮಾಡಿದ್ರಲ್ಲ, ಅದು ನೆನಪಾಯ್ತು ನೋಡ್ರಿ. ಏ ಹಲೋ ಅಕ್ಕ, ಅದೇ ಶಿವಣ್ಣ ಅಣ್ಣವ್ರ ಮಕ್ಕಳು ಸಿನಿಮಾದಾಗನೂ ಆ್ಯಕ್ಟ್ ಮಾಡಿದ್ರು ಅಂತ ನೀವು ನಂಗೆ ನೆನಪು ಮಾಡ್ಲಿಕತ್ತೀರೇನು ಮತ್ತೆ?
ಗೀತನಿಗೆ ಆ್ಯಕ್ಚುಲಾಗಿ ನೋಡೋಕೆ ಹೋದ್ರೆ ನಮ್ಮ ಮಾವವರು politics ಇದ್ರು, ಬಂಗಾರಪ್ಪ ಅವರು, ಅವ್ರ ಮಗ ಮಧು ಅವರು ಇದ್ದಾರೆ. ಹಾಗೂ ಇವಾಗ ಗೀತಾ ಅವರು ಒಂದ್ಸತಿ ಆಲ್ರೆಡಿ MP election ನಿಂತ್ಕೊಂಡಿದ್ದಾರೆ. ಇವಾಗ ತಿರ್ಗಾ congress ಪಕ್ಷಕ್ಕೆ ಸೇರಿ, sir, my wife will be always there in your party sir. I am very happy to see this and she will be there and I will be behind her support. Actually, I am always supporting my wife every time, any time, whatever she says, I do it.
ಹಾಂ, ಇವತ್ತು ಮೋದಿಜಿ ಅವರಿಂದ ಕಾರ್ಯಕ್ರಮ ಚಾಲೂ ಮಾಡಿದ್ದೆ, ಹೀಗಾಗಿ ಮೋದಿಜಿ ಅವರಿಂದ ನಾ ಮುಗಿಸ್ತೀನಿ ನೋಡ್ರಪ್ಪ. ಇದೊಂದು ವಿಡಿಯೋ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಇರುವುದು ಒಂದು ಹೃದಯ, ಅದೆಷ್ಟು ಸಲ ಗೆಲ್ತೀರಿ ಅಂತ ಕೇಳಬೇಕನ್ನಿಸ್ತು. ಮೋದಿಜಿ ಬಂಗಾಳದ ಆರಂಭಕ್ಕೆ ಹೋಗಿದ್ರು. ಬಂಗಾಳದಾಗ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡ್ಲಿಕ್ಕಂತ ಹೋದಾಗ ಆರಂಭಾಗ್ನಾಗ ಒಂದು ದೊಡ್ಡ ಸಭೆದಾಗ ಪಾಲ್ಗೊಂಡಿದ್ರು ನೋಡ್ರಿ. ಮೋದಿಜಿ ಅಭಿಮಾನಿಗಳು ಸಾವಿರ ಸಾವಿರ ಸಂಖ್ಯೆದಾಗ ಬಂದಿದ್ರು. ಅಲ್ಲಿ ಒಂದು ಹೆಣ್ಣು ಹುಡುಗಿ ಜಗನ್ನಾಥ ಸ್ವಾಮಿ ಪೇಂಟಿಂಗ್ ಮಾಡಿ ಅದಕ್ಕೆ ಕಟ್ ಹಾಕ್ಸಿ ಎತ್ ಹಿಡ್ಕೊಂಡು ತೋರಿಸ್ಲಿಕ್ಕತ್ತಿದ್ಲು.
ಮೋದಿಜಿ ಹದ್ದಿನ ಕಣ್ಣಂದ್ರ ಹಂಗೆ ನೋಡ್ರಪ್ಪ. ಅಂಥ ಜನಸಾಗರದ ನಡುವು ಸಹಿತ ಮೋದಿಜಿ ಆ ಹುಡುಗಿನ, ಆ ಹುಡುಗಿ ಹಿಡ್ಕೊಂಡಿರೋ ಫೋಟೋನ ಗಮನಿಸೇ ಬಿಟ್ರು. ತಮ್ಮ ಸೆಕ್ಯೂರಿಟಿ ಆಫೀಸರಿಗೆ ಹೇಳಿ ಆ ಫೋಟೋ ತರಿಸ್ಕೊಂಡ್ರು. ಅಷ್ಟೇ ಅಲ್ರಪ್ಪ, ಆ ಹುಡುಗಿಗೆ ಕೇಳಿಸೋ ಹಂಗ ಕೂಗ್ ಹೇಳಿದ್ರು, ಈ ಫೋಟೋನ ನಾನು ಸೈಡಿಗೆಲ್ಲೂ ಹಾಕಲ್ಲ, ನಾ ಇದನ್ನು ನನ್ನ ಜೊತೆನೇ ಇಟ್ಕೋತೀನಿ ಅಂತ. ನೋಡ್ರಿ, ಮೋದಿಜಿ ಈ ಥರ ಮಂದಿ ಪ್ರೀತಿಗೆ ಸ್ಪಂದಿಸ್ಲಿಕ್ಕತ್ತಿರೋದು ಇದೇ ಫಸ್ಟ್ ಏನಲ್ರಿ. ಮತ್ತು ಅದ್ರಾಗೂ ಮಕ್ಕಳು ಅಂದ್ರೆ ಆಯ್ತು, ಮೋದಿಜಿಗೆ ಭಾಳ ಪ್ರೀತಿ. ನೋಡ್ರಿ ನೀವು, ಅದು ಯಾರನ್ನೋ ಚಾಚಾ ಅಂತ ಕರಿತಿದ್ರಪ್ಪ. ಖರೆ ಖರೆ ಚಾಚಾ ಅಂದ್ರೆ ಈ ಚಾಯ್ವಾಲ ನೋಡ್ರಿ, ಏನಂತೀರಿ ಹೇಳ್ರಿ? ಈಗರೆ ಲಾಲುಗ ಅರ್ಥ ಆಗಿರಬಹುದು. ಈ ವಿಡಿಯೋ ನೋಡಿದ ಮ್ಯಾಲ ಲಾಲು ಇನ್ನು ಮ್ಯಾಲಿಂಥ ಪರ್ಸ್ನಲ್ ವಿಚಾರ ಇಟ್ಕೊಂಡು ಕುಟುಂಬ, ಮಕ್ಕಳೆಲ್ಲ ಅದು ಇದು ಬಾಯಿಗೆ ಬಂದಂಗೆ ಮಾತಾಡೋ ವಿಚಾರ ಮಾಡಲ್ಲ, ಧೈರ್ಯ ಮಾಡಲ್ಲ ಅಂತ ನನಗನ್ನಿಸ್ತದ ನೋಡ್ರಪ್ಪ. ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡಿ ತಿಳಿಸ್ರಲ್ಲ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.